Hey guys, welcome back to Smart Study Circle YouTube channel. Smart Study Circle YouTube ಚಾನಲನ್ನು ಇಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸ್ಮಾರ್ಟ್ ಸ್ಟಡಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಆಗ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ನೀವು ಪಡೆಯಬಹುದು. ಇವತ್ತಿನ ವಿಡಿಯೋ ಸಂಭವ ವಿಡಿಯೋ ಸರಣಿಯ ಮೂರನೇ ವಿಡಿಯೋ ಆಗಿದ್ದು, ಇಂದಿನ ವಿಡಿಯೋದಲ್ಲಿ ನಾವು ಮರುಭೂಮಿಗಳ ಮೇಲೆ ಹಿಂದೆ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಲಾದ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡುತ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಯಾವ ಅಂಶವು ಮರುಭೂಮಿಯನ್ನು ನಿರ್ಧರಿಸುವುದು? ಇಲ್ಲಿ ಆಪ್ಷನ್ ಎ ನಲವತ್ತೆರಡಕ್ಕಿಂತ ಹೆಚ್ಚಿನ ತಾಪಮಾನ, ವಿರಳ ಮರಗಳು, ವಾರ್ಷಿಕ ಮಳೆಯ ಪ್ರಮಾಣ ಇಪ್ಪತ್ತೈದು ಸೆಂಟಿಮೀಟರ್ಗಿಂತ ಕಡಿಮೆ ಇರುವುದು ಹಾಗೂ ಅಲ್ಲಿ ನಿರ್ಮಾಣವಾಗಿರುವ ಮರಳು ದಿಣ್ಣೆಗಳು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ವಾರ್ಷಿಕ ಮಳೆಯ ಪ್ರಮಾಣ ಇಪ್ಪತ್ತೈದು ಸೆಂಟಿಮೀಟರ್ಗಿಂತ ಕಡಿಮೆ ಇರುವುದು. ನಲವತ್ತೆರಡು ನಲವತ್ತೆರಡು ಡಿಗ್ರಿ ಸೆಲ್ಸಿಗಿಂತ ಸೆಲ್ಸಿಯಸ್ಗಿಂತ ತಾಪಮಾನವು ಮರುಭೂಮಿಯಲ್ಲದೆ ಬೇರೆ ಸ್ಥಳಗಳಲ್ಲಿಯೂ ಸಹ ದಾಖಲಾಗುವುದು. ಅಲ್ಲದೆ ವಿರಳ ಮರಗಳು ಸಹ ಮರುಭೂಮಿಯನ್ನು ಹೊರತುಪಡಿಸಿ ಇನ್ನಿತರ ಪ್ರದೇಶದಲ್ಲಿಯೂ ಸಹ ವಿರಳ ಮರಗಳನ್ನು ನಾವು ನೋಡಬಹುದು. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ವಾರ್ಷಿಕವಾಗಿ ಮಳೆಯ ಪ್ರಮಾಣ ಇಪ್ಪತ್ತೈದು ಸೆಂಟಿಮೀಟರ್ಗಿಂತ ಕಡಿಮೆ ಇರುವ ಪ್ರದೇಶವನ್ನು ನಾವು ಮರುಭೂಮಿ ಎಂದು ವ್ಯಾಖ್ಯಾನಿಸುತ್ತೇವೆ. ಮರುಭೂಮಿಯು ಒಣ ಹವೆಯ ಪ್ರದೇಶವಾಗಿದ್ದು ವಾರ್ಷಿಕವಾಗಿ ಇಪ್ಪತ್ತೈದು ಸೆಂಟಿಮೀಟರ್ಗಿಂತ ಕಡಿಮೆ ಮಳೆಯನ್ನು ಪಡೆಯುವ ಪ್ರದೇಶವಾಗಿರುವುದು. ಭಾರತದಲ್ಲಿಯೂ ಸಹ ನಾವು ಎರಡು ಮರುಭೂಮಿಯನ್ನು ನೋಡಬಹುದು. ಮೊದಲನೆಯದಾಗಿ ರಾಜಸ್ಥಾನದಲ್ಲಿರುವ ಥಾರ್ ಮರುಭೂಮಿ. ಈ ಒಂದು ಮರುಭೂಮಿಯು ಉಷ್ಣ ಮರುಭೂಮಿಯಾಗಿದ್ದು ಅಲ್ಲಿಯೂ ಸಹ ವಾರ್ಷಿಕವಾಗಿ ಇಪ್ಪತ್ತೈದು ಸೆಂಟಿಮೀಟರ್ಗಿಂತ ಕಡಿಮೆ ಮಳೆಯನ್ನು ಪಡೆಯುವ ಪ್ರದೇಶವಾಗಿರುವುದು ಪ್ರದೇಶವಾಗಿದೆ. ಅದಲ್ಲದೆ ನಾವು ಇನ್ನೊಂದು ಮರುಭೂಮಿಯನ್ನು ಸಹ ನೋಡುತ್ತೇವೆ. ಇದು ಸಿ ಶೀತ ಮರುಭೂಮಿಯಾಗಿದ್ದು ಇಲ್ಲಿ ಸಹ ಇಪ್ಪತ್ತೈದು ಸೆಂಟಿಮೀಟರ್ಗಿಂತ ವಾರ್ಷಿಕ ಮಳೆಯ ಪ್ರಮಾಣ ಕಡಿಮೆ ಇರುವುದು. ಸೊ ಅದು ಯಾವುದಂದರೆ ಲಡಾಖ್. ಭಾರತದಲ್ಲಿ ಥಾರ್ ಮತ್ತು ಲಡಾಖನ್ನು ಮರುಭೂಮಿ ಎಂದು ಪರಿಗಣಿಸಲಾಗಿರುವುದು. ಯಾವುದರ ಆಧಾರದ ಮೇಲೆ ಎಂದು ಹೇಳುವುದಾದರೆ ವಾರ್ಷಿಕವಾಗಿ ಇಪ್ಪತ್ತೈದು ಸೆಂಟಿಮೀಟರ್ಗಿಂತ ಕಡಿಮೆ ಮಳೆ ಬೀಳುವ ಪ್ರದೇಶಗಳನ್ನು ನಾವು ಮರುಭೂಮಿಗಳೆಂದು ಕರೆಯುತ್ತೇವೆ. ಭಾರತದಲ್ಲಿ ಥಾರ್ ಮತ್ತು ಲಡಾಖ್ ಇವೆರಡು ಮರುಭೂಮಿಗಳಾಗಿರುವು. ಥಾರ್ ಮರುಭೂಮಿಯು ಉಷ್ಣ ಮರುಭೂಮಿಯಾಗಿದ್ದರೆ ಲಡಾಖ್ ಶೀತ ಮರುಭೂಮಿಯಾಗಿರುವುದು. ಮುಂದಿನ ಪ್ರಶ್ನೆ, ಜಗತ್ತಿನ ಅತಿ ದೊಡ್ಡ ಮರುಭೂಮಿ ಯಾವ ಯಾವುದು? The biggest desert of the world. ಈ ಪ್ರಶ್ನೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥದ್ದೇ. ಸೊ ಇಲ್ಲಿ ಸರಿಯಾದ ಉತ್ತರ ಸಹಾರಾ ಮರುಭೂಮಿ. ಈ ಒಂದು ಪ್ರಶ್ನೆಯನ್ನು ಮಧ್ಯಪ್ರದೇಶ್ ಸಿವಿಲ್ ಸರ್ವಿಸ್ ಎಕ್ಸಾಮ್ನ ಎರಡು ಸಾವಿರದ ಹನ್ನೆರಡರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಸಹಾರಾ ಮರುಭೂಮಿಯು ಜಗತ್ತಿನ ಅತಿ ದೊಡ್ಡ ಮರುಭೂಮಿಯಾಗಿದ್ದು ಉತ್ತರ ಆಫ್ರಿಕಾದಲ್ಲಿ ಸುಮಾರು ಹನ್ನೊಂದು ದೇಶಗಳಲ್ಲಿ ವಿಸ್ತರಿಸಿರುವುದು. ಈ ಒಂದು ಹನ್ನೊಂದು ದೇಶಗಳನ್ನು ನಾವು ಸಹಾರಾ ಸಹೇಲಿ ರೀಜನ್ ಎಂದು ಸಹ ಕರೆಯುತ್ತಾರೆ.
ಸಹಾರಾ ಮರುಭೂಮಿ ಜಗತ್ತಿನ ಅತ್ಯಂತ ದೊಡ್ಡ ಉಷ್ಣ ಮರುಭೂಮಿಯಾಗಿದ್ದು ಸರಿಸುಮಾರು ಹನ್ನೊಂದು ದೇಶಗಳಲ್ಲಿ ವಿಸ್ತರಿಸಿರುವಂಥ ಮರುಭೂಮಿ. ಈ ಒಂದು ವಿಡಿಯೋದಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಸಹಾರಾ ಮರುಭೂಮಿಯು ಹರಡಿರುವಂಥ ದೇಶಗಳ ಮ್ಯಾಪನ್ನು ಇಲ್ಲಿ ಕೊಟ್ಟಿ ಕೊಟ್ಟಿದೆ. ಸೊ ಇಲ್ಲಿ ನೋಡ್ಬೋದು ಈಜಿಪ್ಟ್, ಸುಡಾನ್, ಚಾಡ್, ನೈಜಿ Niger, Libya, Algeria, Western Sahara, Morocco, Mali, Mauritania ಈ ಒಂದು ಹನ್ನೊಂದು ದೇಶಗಳಲ್ಲಿ ಸಹಾರಾ ಮರುಭೂಮಿ ವಿಸ್ತರಿಸಿರುವುದು. ಈ ಒಂದು ಈ ಒಂದು ಪ್ರದೇಶವನ್ನು ಸಹಾರಾ ಸಹೇಲಿ ರೀಜನ್ ಎಂದು ಕರೆಯುತ್ತಾರೆ. ಜಗತ್ತಿನ ಅತಿದೊಡ್ಡ ಉಷ್ಣ ಮರುಭೂಮಿ ಸಹಾರಾ ಮರುಭೂಮಿ. ಮುಂದಿನ ಪ್ರಶ್ನೆ, ಅತ್ಯಂತ ಹೆಚ್ಚು ಜನವಸತಿಯನ್ನು ಹೊಂದಿರುವ ಮರುಭೂಮಿ ಯಾವುದು? The most populated desert in the world. ಇಲ್ಲಿ ಸರಿಯಾದ ಉತ್ತರ ಥಾರ್ ಮರುಭೂಮಿ. ಭಾರತದಲ್ಲಿರುವ ಥಾರ್ ಮರುಭೂಮಿಯು ಅತ್ಯಂತ ಹೆಚ್ಚು ಜನವಸತಿಯನ್ನು ಹೊಂದಿರುವಂಥ ಮರುಭೂಮಿಯಾಗಿರುವುದು. ಥಾರ್ ಮರುಭೂಮಿಯು ಹೆಚ್ಚಿನ ಜನವಸತಿಯನ್ನು ಹೊಂದಿದ್ದು ಜನವಸತಿ ಹಾಗೂ ಜನಸಂದಣಿಯನ್ನು ಹೊಂದಿರುವ ಮರುಭೂಮಿಯಾಗಿದೆ. ಪ್ರತಿ ಚದರ ಕಿಲೋಮೀಟರ್ಗೆ ಎಂಬತ್ಮೂರು ಜನರು ವಾಸಿಸುತ್ತಿರುವರು. ನಿಮಗೆಲ್ಲ ಗೊತ್ತಿರುವಂತೆ ಭಾರತದ ಅತ್ಯಂತ ದೊಡ್ಡ ಮರುಭೂಮಿ ಥಾರ್ ಮರುಭೂಮಿ. ಈ ಒಂದು ಮರುಭೂಮಿಯು ರಾಜಸ್ಥಾನದಲ್ಲಿ ಕಂಡುಬರುವುದು. ಅದಲ್ಲದೆ ಪಾಕಿಸ್ ಪಾಕಿಸ್ತಾನದ ಕೆಲವು ಭಾಗಗಳಲ್ಲಿಯೂ ಸಹ ಥಾರ್ ಮರುಭೂಮಿ ವಿಸ್ತರಿಸುವುದು. ಈ ಒಂದು ಮರುಭೂಮಿಯನ್ನು ಪಾಕಿಸ್ತಾನದಲ್ಲಿ ಮರುಸ್ಥಲಿ ಎಂದೇಳಿ ಕರೆಯುವರು. ಮರುಸ್ಥಲಿ ಎಂದರೆ ಅತ್ಯಂತ ವಿಸ್ತಾರವಾದ ಮರಳನ್ನು ಹೊಂದಿರುವ ಪ್ರದೇಶ. ಹಾಗಾಗಿ ಥಾರ್ ಮರುಭೂಮಿಯನ್ನು ಪಾಕಿಸ್ತಾನದಲ್ಲಿ ಮರುಸ್ಥಲಿ ಎಂದು ಕರೆಯುತ್ತಾರೆ. ಅಲ್ಲದೆ ಥಾರ್ ಮರುಭೂಮಿಯಲ್ಲಿ ಹರಿಯುವ ಏಕೈಕ ನದಿ ಲೂನಿ ನದಿ. ಈ ಒಂದು ಲೂನಿ ನದಿಯು ಅಲ್ಪಕಾಲಿಕ ನದಿಯಾಗಿದ್ದು ಇದನ್ನು ಇಂಗ್ಲೀಷ್ನಲ್ಲಿ ಎಪಿಮರಲ್ ರಿವರ್ಸ್ ಅಂತೇಳಿ ಕರೀತಾರೆ. ಸೊ ಅಂದರೆ ಲೈಕ್ ಮಳೆಗಾಲದಲ್ಲಿ ಮಾತ್ರ ಹರಿಯುವಂಥ ನದಿಗಳು. ಸೊ ಸ್ವಲ್ಪ ಸಮಯದ ನಂತರ ಈ ನದಿಗಳು ಬತ್ತಿ ಹೋಗುತ್ತವೆ. ಅಂಥ ನದಿಗಳನ್ನು ನಾವು ಎಪಿಮರಲ್ ರಿವರ್ಸ್ ಅಂತೇಳಿ ಕರಿತೇವೆ. ಈ ಒಂದು ಥಾರ್ ಮರುಭೂಮಿಯಲ್ಲಿ ಹರಿಯುವ ಏಕೈಕ ನದಿ ಲೂನಿ ನದಿಯಾಗಿರುವುದು. ಜಗತ್ತಿನಲ್ಲಿ ಅತ್ಯಂತ ಹೆಚ್ಚಿನ ಜನವಸತಿ ಹಾಗೂ ಜನಸಂದಣಿಯನ್ನು ಹೊಂದಿರುವ ಮರುಭೂಮಿ ಯಾವುದಂದರೆ ಅದು ನಮ್ಮ ಭಾರತದಲ್ಲಿರುವಂಥ ಥಾರ್ ಮರುಭೂಮಿ. ತಕ್ಲಮಕಾನ್ ಮರುಭೂಮಿ ಎಲ್ಲಿ ಕಂಡು ಬಂದಿರುವುದು? ಇಲ್ಲಿ ನೀವು ಗಮನಿಸಬೇಕಾದ ವಿಷಯ ಏನಂದರೆ ಈ ಪ್ರಶ್ನೆಯನ್ನು ಸುಮಾರು ಎರಡು ಸಲ ಕೇಳಿರುವುದು. ಉತ್ತರ ಪ್ರದೇಶ ಸಿವಿಲ್ ಸರ್ವಿಸ್ ಹಾಗೂ ಮಧ್ಯಪ್ರದೇಶ ಬಿಹಾರ್ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಈ ಪ್ರಶ್ನೆಯನ್ನು ಎರಡು ಸಲ ಕೇಳಿರುವುದು. ತಕ್ಲಮಕಾನ್ ಮರುಭೂಮಿ ಎಲ್ಲಿ ಕಂಡುಬರುವುದು? ಇಲ್ಲಿ ಸರಿಯಾದ ಉತ್ತರ ಚೀನಾ. ತಕ್ಲಮಕಾನ್ ಮರುಭೂಮಿಯು ಚೀನಾದಲ್ಲಿ ಕಂಡುಬರುವಂಥ ಒಂದು ಮರುಭೂಮಿಯಾಗಿರುವುದು. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಹೊಂದಾಣಿಕೆ ಅಲ್ಲ? ಇಲ್ಲಿ ಮರುಭೂಮಿಗಳನ್ನು ಹಾಗೂ ಅವುಗಳು ಕಂಡುಬರುವ ದೇಶಗಳನ್ನು ಹೊಂದಿಸಿ ಬರೆಯುವ ರೂಪದಲ್ಲಿ ಕೊಟ್ಟಿದ್ದು, ಇಲ್ಲಿ ನಾವು ಯಾವುದು ತಪ್ಪಾದ ಹೊಂದಾಣಿಕೆಯಾಗಿರುವುದು ಹೊಂದಾಣಿಕೆಯಾಗಿರುವುದು ಹೊಂದಾಣಿಕೆಯಾಗಿದೆ ಎನ್ನುವುದನ್ನು ನಾವು ಇಲ್ಲಿ ಪತ್ತೆ ಮಾಡಬೇಕಾಗಿರೋದು. ಸೋನಾರಂ ಮರುಭೂಮಿ ಉತ್ತರ ಅಮೆರಿಕ, ತಕ್ಲಾಮಕನ್ ಮರುಭೂಮಿ China, Karakoram Turkmenistan, Gibson Brazil. ಇಲ್ಲಿ ಸರಿಯಾದ ಉತ್ತರ ಗಿಬ್ಸನ್. ಯಾಕೆಂದರೆ ಗಿಬ್ಸನ್ ಮರುಭೂಮಿ ಕಂಡುಬರುವುದು ಆಸ್ಟ್ರೇಲಿಯಾದಲ್ಲಿ. ಸೊ ಹಾಗಾಗಿ ಗಿಬ್ಸನ್ ಮರುಭೂಮಿ ಸರಿಯಾದ ಹೊಂದಾಣಿಕೆ ಅಲ್ಲ. ಸೋನಾರಂ ಮರುಭೂಮಿ ಕಂಡುಬರುವುದು ಉತ್ತರ ಅಮೆರಿಕ, ತಕ್ಲಾಮಕನ್ ಈಗಾಗಲೇ ನೋಡಿರುವಂತೆ ಚೈನಾ, ಕಾರಾಕೋರಂ ತುರ್ಕ್ಮೆನಿಸ್ತಾನ್, ಗಿಬ್ಸನ್ ಮರುಭೂಮಿ ಕಂಡುಬರುವುದು ಆಸ್ಟ್ರೇಲಿಯಾ. ಹಾಗಾಗಿ ಇಲ್ಲಿ ಬ್ರೆಜಿಲ್ ಅನ್ನುವುದು ತಪ್ಪಾದ ಉತ್ತರವಾಗಿರುತ್ತದೆ. ಈ ಒಂದು ಪ್ರಶ್ನೆಯನ್ನು ಸಹ ಉತ್ತರ ಪ್ರದೇಶ ಸಿವಿಲ್ ಸರ್ವಿಸ್ ಎಕ್ಸಾಮ್ನಲ್ಲಿ ಎರಡು ಸಲ ಕೇಳಿರ್ತಕ್ಕಂಥದ್ದು. ಗಿಬ್ಸನ್ ಮರುಭೂಮಿಯು ಆಸ್ಟ್ರೇಲಿಯಾದಲ್ಲಿ ಕಂಡುಬರುವುದು. ಆಸ್ಟ್ರೇಲಿಯಾದಲ್ಲಿ ಹೆಚ್ಚಿನ ಮರುಭೂಮಿಗಳು ಇರುವುದರಿಂದ ಅದನ್ನು ಮರುಭೂಮಿಗಳ ಖಂಡ ಎಂದು ಕರೆಯುತ್ತಾರೆ. ಅಂದರೆ ಕಂಟಿನೆಂಟ್ ಆಫ್ ಡೆಸರ್ಟ್ ಅಂತೇಳಿ ಅಥವಾ ಮರುಭೂಮಿಗಳ ಖಂಡವಂತೇಳಿ ಆಸ್ಟ್ರೇಲಿಯಾ ದೇಶವನ್ನು ಕರೆಯುತ್ತಾರೆ. ಏಕೆಂದರೆ ಆಸ್ಟ್ರೇಲಿಯಾ ದೇಶದಲ್ಲಿ ನಾವು ಹೆಚ್ಚಿನ ಮರುಭೂಮಿಗಳನ್ನು ಕಾಣುತ್ತೇವೆ. ಹಾಗಾಗಿ ಆಸ್ಟ್ರೇಲಿಯಾ ದೇಶವನ್ನು ಮರುಭೂಮಿಗಳ ಖಂಡ ಅಂತೇಳಿ ಕರೀತಾರೆ. ಸೊ ಈ ಒಂದು ನೀವು ಕಾಣ್ತಿರೋ ಈ ಒಂದು ಸ್ಕ್ರೀನ್ ಮೇಲೆ ಕಾಣ್ತಿರೋ ಚಿತ್ರದಲ್ಲಿ ನೋಡ್ತಿರ್ಬೋದು, ಆಸ್ಟ್ರೇಲಿಯಾದ ಕೆಲವು ಮರುಭೂಮಿಗಳನ್ನು ಇಲ್ಲಿ ಇಲ್ಲಿ ನೀಡಲಾಗಿದೆ. ಗಿಬ್ಸನ್ ಮರುಭೂಮಿ, ಗ್ರೇಟ್ ಸ್ಯಾಂಡಿ ಮರುಭೂಮಿ, ಗ್ರೇಟ್ ವಿಕ್ಟೋರಿಯನ್ ಮರುಭೂಮಿ ಹಾಗೂ ಗ್ರೇಟ್ ಸಿಂಪ್ಸನ್ ಮರುಭೂಮಿಗಳು. ಇವೆಲ್ಲ ಮರುಭೂಮಿಗಳು ಆಸ್ಟ್ರೇಲಿಯಾದಲ್ಲಿ ಕಂಡುಬರುವಂಥ ಮರುಭೂಮಿಗಳಾಗಿವೆ. ಸೊ ಆಸ್ಟ್ರೇಲಿಯಾದ ಒನ್ ಬೈ ತ್ರೀ ಭಾಗವು ಮರುಭೂಮಿಗಳಿಂದ ಆವರಿಸಿದ್ದು, ಹಾಗಾಗಿ ಆಸ್ಟ್ರೇಲಿಯಾವನ್ನು ಮರುಭೂಮಿಗಳ ಖಂಡ ಅಂತೇಳಿ ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ದಸ್ ಇ ಲಟ್ ಯಾವ ದೇಶದಲ್ಲಿರುವ ಮರುಭೂಮಿ? ಈ ಪ್ರಶ್ನೆಯನ್ನು ಉತ್ತರ ಪ್ರದೇಶ ಸಿವಿಲ್ ಸರ್ವಿಸ್ ಎರಡು ಸಾವಿರದ ಹದಿನಾರರಲ್ಲಿ ಕೇಳಿರ್ತಕ್ಕಂಥದ್ದು. ಇಲ್ಲಿ ಸರಿಯಾದ ಉತ್ತರ ಇರಾನ್. ದಸ್ ಇ ಲಟ್ ಮರುಭೂಮಿಯು ಮಧ್ಯಪ್ರಾಚ್ಯ ದೇಶವಾದ ಇರಾನ್ನಲ್ಲಿ ಕಂಡುಬರತಕ್ಕಂಥ ಒಂದು ಮರುಭೂಮಿಯಾಗಿರುವುದು. ಇದು ಇರಾನ್ನ ಅತ್ಯಂತ ದೊಡ್ಡ ಮರುಭೂಮಿಯಾಗಿದ್ದು, ನಾಸಾದ ಅಧ್ಯಯನದ ಪ್ರಕಾರ ಅತ್ಯಂತ ಉಷ್ಣತೆ ಹೊಂದಿರುವ ಮರುಭೂಮಿಗಳಲ್ಲಿ ಸಹ ಒಂದಾಗಿರುವುದು. ದಸ್ ಇ ಲಟ್ ಮರುಭೂಮಿ ಇರಾನ್ ಮರುಭೂಮಿಯಾಗಿದ್ದು, ಇರಾನ್ನಲ್ಲಿರುವಂಥ ಅತ್ಯಂತ ದೊಡ್ಡ ಮರುಭೂಮಿಯಾಗಿದ್ದು, ನಾಸಾದ ನಾಸಾ ಸಂಸ್ಥೆಯ ಅಧ್ಯಯನದ ಪ್ರಕಾರ ಉಷ್ಣ ಮರುಭೂಮಿಗಳಲ್ಲಿ ಇದು ಸಹ ಒಂದು. ಮುಂದಿನ ಪ್ರಶ್ನೆ, ಗೋಬಿ ಮರುಭೂಮಿ ಕಂಡುಬರುವ ದೇಶ ಯಾವುದು? ಇದನ್ನು Bihar civil service two thousand ಏಯ್ಟೀನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ ಸರಿಯಾದ ಉತ್ತರ ಮಂಗೋಲಿಯಾ. ಗೋಬಿ ಮರುಭೂಮಿ ಮಂಗೋಲಿಯಾ ಮತ್ತು ಚೈನಾ ದೇಶಗಳಲ್ಲಿ ವಿಸ್ತರಿಸಿರ್ತಕ್ಕಂಥ ಮರುಭೂಮಿ. ಇದು ಜಗತ್ತಿನ ಅತ್ಯಂತ ಚಿಕ್ಕ ಮರುಭೂಮಿ. ಸಹಾರಾ ಮರುಭೂಮಿಯು ಜಗತ್ತಿನ ಅತಿದೊಡ್ಡ ಮರುಭೂಮಿಯಾದರೆ ಗೋಬಿ ಮರುಭೂಮಿ ಜಗತ್ತಿನ ಅತ್ಯಂತ ಚಿಕ್ಕ ಮರುಭೂಮಿಯಾಗಿರುವುದು. ಇದು ಇದನ್ನು ನಾವು ಮಂಗೋಲಿಯಾ ದೇಶದಲ್ಲಿ ಕಾಣಬಹುದು. ಮಂಗೋಲಿಯಾ ಮತ್ತು ಚೀನಾ ದೇಶಗಳಲ್ಲಿ ವಿಸ್ತರಿಸಿ ವಿಸ್ತರಿಸಿರುವಂಥ ಮರುಭೂಮಿಯೇ ಈ ಒಂದು ಗೋಬಿ ಮರುಭೂಮಿ. ಇಲ್ಲಿ ನಾವು ನೋಡ್ತಾ ಇರ್ಬೋದು, ಜಗತ್ತಿನ ಕೆಲವು ಪ್ರಮುಖ ಖಂಡಗಳಲ್ಲಿರುವ ಮರುಭೂಮಿಗಳನ್ನು ಈ ಒಂದು ಮುಂದಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಈ ಒಂದು ಮುಂದಿನ ವಿಡಿಯೋದಲ್ಲಿ ಬರ್ತಕ್ಕಂಥ ಪಾಯಿಂಟ್ಸ್ಗಳನ್ನು ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ಅದನ್ನೇ ನೀವು ರಿವಿಷನ್ ಮಾಡಿ ಮುಂಬರುವ ಪರೀಕ್ಷೆಗಳಲ್ಲಿ ಮುಂಬರುವ ಪರೀಕ್ಷೆಗಳಲ್ಲಿ ಮರುಭೂಮಿಗಳ ಮೇಲೆ ಪ್ರಶ್ನೆ ಕೇಳಿದರೆ ಇದಿಷ್ಟು ಓದಿದರೆ ಸಾಕು, ಇದನ್ನು ನೀವು ನೋಟ್ ಮಾಡ್ತಾ ಹೋಗಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಆಸ್ಟ್ರೇಲಿಯಾ ಕಂಟಿನೆಂಟ್. ಸೊ ಆಸ್ಟ್ರೇಲಿಯಾ ಖಂಡದಲ್ಲಿ ಕಂಡುಬರ್ತಕ್ಕಂಥ ಮರುಭೂಮಿಗಳು ನಾವು ಈಗಾಗಲೇ ನೋಡಿದಂತೆ ಗಿಬ್ಸನ್, ಗ್ರೇಟ್ ವಿಕ್ಟೋರಿಯನ್ ಮರುಭೂಮಿ, ಗ್ರೇಟ್ ಸ್ಯಾಂಡಿ ಮರುಭೂಮಿ ಹಾಗೂ ಗ್ರೇಟ್ ಸಿಂಪ್ಸನ್ ಮರುಭೂಮಿ ಸಹ ಆಸ್ಟ್ರೇಲಿಯಾದಲ್ಲಿ ಕಂಡು ಬರತಕ್ಕಂಥ ಒಂದು ಮರುಭೂಮಿಯಾಗಿರುವುದು. ಈ ಸ್ಲೈಡಲ್ಲಿ ನೋಡ್ತಾ ಇರ್ಬೋದು, ಇದು ಸೌತ್ ಅಮೇರಿಕಾ. ಸೌತ್ ಅಮೇರಿಕಾದಲ್ಲಿ ಕಂಡು ಬರ್ತಕ್ಕಂಥ ಮರುಭೂಮಿಗಳು ಪಟಗೋನಿಯ ಮರುಭೂಮಿ. ಸೌತ್ ಅಮೇರಿಕಾದ ಅರ್ಜೆಂಟೈನಾ ದೇಶದಲ್ಲಿ ಕಂಡುಬರುವಂಥ ಮರುಭೂಮಿ ಪಟಗೋನಿಯ ಮರುಭೂಮಿ. ಚಿಲಿ ದೇಶದಲ್ಲಿ ಕಂಡು ಬರ್ತಕ್ಕಂಥ ಮರುಭೂಮಿ ಅಟಕಾಮ ಮರುಭೂಮಿ. ಪಟಗೋನಿಯ ಮರುಭೂಮಿ ಅರ್ಜೆಂಟೈನಾ, ಅಟಕಾಮ ಮರುಭೂಮಿ ಚಿಲಿ ದೇಶ. ಇವೆರಡೂ ಮರುಭೂಮಿಗಳು ಸೌತ್ ಅಮೇರಿಕಾ ದೇಶದಲ್ಲಿ ಕಂಡುಬರ್ತಕ್ಕಂಥ ಮರುಭೂಮಿಗಳಾಗಿವೆ. ಈ ಒಂದು ಮುಂದಿನ ಸ್ಲೈಡಲ್ಲಿ ನೀವು ಆಫ್ರಿಕಾ ಮತ್ತು ಏಷ್ಯಾ ಖಂಡದಲ್ಲಿ ಕಂಡು ಬರ್ತಕ್ಕಂಥ ಮರುಭೂಮಿಗಳನ್ನು ನೀವು ನೋಡ್ತಾ ಇರ್ಬೋದು. ಗೋಬಿ ಮರುಭೂಮಿ ಈಗಾಗಲೇ ನೋಡಿದಂತೆ ಮಂಗೋಲಿಯಾ ಮತ್ತು ಚೈನಾ, ಲಡಾಖ್ ಮತ್ತು ಥಾರ್. ನಾವು ಈಗಾಗಲೇ ಹೇಳಿದಂತೆ ಥಾರ್ ಮರುಭೂಮಿ ಉಷ್ಣ ಮರುಭೂಮಿ, ಲಡಾಖ್ ಶೀತ ಮರುಭೂಮಿಯಾಗಿರುವುದು. ಸೊ ದಸ್ ಇ ಲಟ್ ಇರಾನ್, ಕಾರಾಕೋರಂ ಮರುಭೂಮಿ ಇದು ಕಜಕಿಸ್ತಾನದಲ್ಲಿ ಕಂಡುಬರ್ತಕ್ಕಂಥ ಮರುಭೂಮಿ. ತಕ್ಲಮಕಾನ್ ಚೈನಾದಲ್ಲಿ ಕಂಡುಬರ್ತಕ್ಕಂಥ ಮರುಭೂಮಿ. ಸೊ ಈ ಕಡೆ ಬಂದರೆ ಆಸ್ಟ್ರೇ ಆಫ್ರಿಕಾದಲ್ಲಿ ಸಹಾರಾ ಮರುಭೂಮಿ, ಕಲಹರಿ ಮರುಭೂಮಿ, ನಮೀಬಿಯಾ ಮರುಭೂಮಿ, ಇವೆಲ್ಲ ಮರುಭೂಮಿಗಳು ಆಫ್ರಿಕಾದಲ್ಲಿ ಕಂಡುಬರ್ತಕ್ಕಂಥ ಮರುಭೂಮಿಗಳಾಗಿವೆ. ಸೊ ಇನ್ನು ಮರುಭೂಮಿಗಳ ಬಗ್ಗೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳೋದಾದರೆ, ಈ ಮರುಭೂಮಿಯಲ್ಲಿ ಕಂಡುಬರ್ತಕ್ಕಂಥ ಒಂದು ಇಲಿ ಸಹಾರಾ ಮರುಭೂಮಿ ಅಥವಾ ಇನ್ನಿತರ ಯಾವುದೇ ಒಂದು ಕೆಲವು ಮರುಭೂಮಿಗಳಲ್ಲಿ ಕಂಡುಬರತಕ್ಕಂಥ ಒಂದು ಪ್ರಾಣಿ ಕಾಂಗೂರು ಇಲಿ. ಇದು ತನ್ನ ಜೀವಮಾನದಲ್ಲಿಯೇ ನೀರನ್ನು ಕುಡಿಯದ ಜೀವಿ. ತನ್ನ ಜೀವಮಾನದಲ್ಲಿ ನೀರನ್ನೇ ಕುಡಿಯದ ಜೀವಿ ಎಂದು ಜೀವಿ ಯಾವುದಾದ್ರಿದ್ರೆ ಅದು ಕಾಂಗೂರು ಇಲಿ. ಇದನ್ನು ಸಹ ಹಿಂದೆ ನಡೆದ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ ಪಿ ಎಸ್ ಐ ಪರೀಕ್ಷೆಯಲ್ಲಿ ಈ ಒಂದು ಪ್ರಶ್ನೆಯು ಸಹ ಕೇಳಿರೋರು. ತನ್ನ ಜೀವಿತಾವಧಿಯಲ್ಲಿ ನೀರನ್ನೇ ಕುಡಿಯದ ಪ್ರಾಣಿ ಯಾವುದಂದರೆ ಅದು ಕಾಂಗೂರು ಇಲಿ. ಈ ಒಂದು ಕಾಂಗೂರು ಇಲಿ ಮರುಭೂಮಿ ಪ್ರದೇಶಗಳಲ್ಲಿ ವಾಸಿಸುತ್ತದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮರುಭೂಮಿಗಳ ಬಗ್ಗೆ ಸಂಪೂರ್ಣವಾಗಿ ಎಮ್ ಸಿ ಕ್ಯೂ ರೂಪದಲ್ಲಿ ಹಾಗೂ ನಕ್ಷೆಗಳ ಮುಖಾಂತರ ಯಾವ ಖಂಡಗಳಲ್ಲಿ ಮತ್ತು ಯಾವ ದೇಶಗಳಲ್ಲಿ ಮರುಭೂಮಿಗಳು ಕಂಡುಬರ್ತವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನೋಡಿದ್ವಿ. ಸೊ ಮುಂದಿನ ವಿಡಿಯೋದಲ್ಲಿ ಬೇರೆ ವಿಷಯದ ಮೇಲೆ ಎಮ್ ಸಿ ಕ್ಯೂಗಳೊಂದಿಗೆ ಮತ್ತೆ ಸಂಭವ ವಿಡಿಯೋ ಸರಣಿ ಮುಂದುವರಿಯುವುದು. ಸೊ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.